SAMPOORN VARTE ನಡೆಸಿಕೊಡುವ ಮಕ್ಕಳಿಗಾಗಿ lakshadhipati ಕಾರ್ಯಕ್ರಮ ಜೊತೆಗೆ ಇವತ್ತು ಮಕ್ಕಳಿಗಾಗಿ ಅ ಅ ಅನ್ನುವ ಅಕ್ಷರಗಳನ್ನ ಕಲಿಸಿಕೊಡುವಂತಹ ನಮ್ಮ ಗುರು, ತಪ್ಪು ಮಾಡಿದಾಗ ತಿದ್ದಿ ಬುದ್ಧಿ ಹೇಳ್ತಕ್ಕಂತಹ ನಮ್ಮ ಗುರುವಿಗೆ ಪ್ರತಿಯೊಬ್ಬ ಕರ್ನಾಟಕ ಇರ್ತಕ್ಕಂತಹ ಎಲ್ಲ ಮಕ್ಕಳಿಗೆ ಇವತ್ತು ಏನೇ ಇರಲಿ ಆಲ್ಮೋಸ್ಟ್ sampoorn varte Karnataka Vidyadeepa ನಮ್ಮ ಗುರು ಅಂತ ರಾಜ್ಯ ಪ್ರಶಸ್ತಿಯನ್ನು ಕೊಡ್ತಾ ಇದೆ. ಹೀಗಾಗಿ ಇವತ್ತು ಹನುಮರೆಡ್ಡಿ ದಾವಣಗೆರೆ ಹೋಗ್ತಾ ಇದೆ. ದಯವಿಟ್ಟು ತದನಂತರ ನಿಮ್ಮನ್ನೊಂದು ರಾಜ್ಯ ಪ್ರಶಸ್ತಿಗೆ ಆಯ್ಕೆ ಮಾಡ್ಕೊಂಡು ಹೋಗ್ತಾ ಇದೆ. ಇದು ನಿಮಗೆ ಹೇಗೆ ಅನ್ಸುತ್ತೆ? ಇಟ್ಸ್ ಆಕಸ್ಮಿಕ.
ಇವತ್ತು ನಮ್ಮ ಶಾಲೆಗೆ ತಾವು ಬಂದಿದ್ದು ಆಕಸ್ಮಿಕವಾಗಿ ತಮ್ಮ ಶಾಲೆಗೆ ಭೇಟಿ ಕೊಟ್ಟಿದ್ದೀರಿ. ತಮ್ಮ ಚಾನಲ್ಲಿನ ಪ್ರಮುಖ ಆಶಯದಂತೆ ಮಕ್ಕಳಿಗೂ ಸಹಿತ ಕಾಂಪಿಟೇಟಿವ್ ಆಗಿ ಸ್ಪರ್ಧೆಯಲ್ಲಿ ಪಾಲ್ಗೊಳ್ಳಲು ತಮ್ಮ ಚಾನಲ್ ಅದಕ್ಕೆ ಅನುಕೂಲ ಮಾಡಿಕೊಟ್ಟದ್ದಕ್ಕಾಗಿ ತಮ್ಮೆಲ್ಲ ಸಂಪಾದಕರಿಗೆ ನಮ್ಮ ಶಾಲೆಯ ಪರವಾಗಿ, ಸಿ ಎಮ್ ಸಿ ಅವರ ಪರವಾಗಿ, ಪಾಲಕರ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳನ್ನು ತಮ್ಮ ಚಾನಲ್ಗೆ ಸಲ್ಲಿಸ್ತಾ ಇದ್ದೇನೆ. ಜೊತೆಗೆ ಪ್ರಶಸ್ತಿಗಳು ಬರ್ತಿರ್ತಾವ, ಹೋಗ್ತಿರ್ತಾವ. ನಮ್ಮ ಕರ್ತವ್ಯವನ್ನು ನಾವು ಶ್ರದ್ಧಾಪೂರ್ವಕವಾಗಿ ನಾವು ಮಾಡಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ತಾವು.
ಹಾ,
ಖುಷಿ ಆಗೈತ್ರಿ. ಯಾಕಂದ್ರೆ ರೀ, ಇವ್ರು ಬರೋಕಿನ್ನ ಮೊದಲು ರೀ ನಮ್ಮ ಶಾಲೆ ಒಳಗೆ ಶೌಚಾಲಯ ಇದ್ದಿದ್ದಿಲ್ಲ, ಏನೇನೋ ಅನುಕೂಲಕರವಾದ ವ್ಯವಸ್ಥೆಗಳು ಇದ್ದಿದ್ದಿಲ್ಲ. ಇವ್ರು ಬಂದ್ಮ್ಯಾಗ ನಮ್ಮ ಶಾಲೆ ಒಳಗೆ ಎಲ್ಲ ವ್ಯವಸ್ಥೆ ಆಗೈತಿ. ಇವ್ರು ರಾಜ್ಯ ಮಟ್ಟಕ್ಕೆ ಆಯ್ಕೆ ಆಗಿದ್ದು ನಮಗೆಲ್ಲರಿಗೂ ಖುಷಿ ಆಗೈತಿ.
ರೈಟ್, ಧನ್ಯವಾದಗಳು.
ಹ್ಞೂ ನಮಗೆಲ್ಲ ಖುಷಿ ಆಯ್ತು ಸರ್. ಯಾಕೆಂದ್ರೆ ಅವರು ನಮ್ಮ ಶಾಲೆಯಲ್ಲಿ ನೀವು ಬಂದು ಅವ್ರನ್ನ ರಾಜ್ಯ ಪ್ರಶಸ್ತಿ ಆಯ್ಕೆ ಮಾಡಿ ಖುಷಿ ಆಯ್ತು. ಏಕೆಂದರೆ ನಮ್ಮ ಶಾಲೆಯಲ್ಲಿ ಇನ್ನೂ ಯಾರು ಎಲ್ಲ ಶಿಕ್ಷಕರು ಚಲೋ ಇದ್ದಾರೆ ಸರ್. ಎಲ್ಲರೂ ಎಲ್ಲ ಪಾಠ ಚೆನ್ನಾಗಿ ಹೇಳ್ತಾರೆ ಸರ್. ಅವರು ಚಲೋ ಅದಾರ ಸರ್. ಎಲ್ಲ ಶಾಲೆಯನ್ನು ಅಭಿವೃದ್ಧಿ ಮಾಡ್ಯಾರ ಸರ್.
ಮಾಡಿದ್ದಾರೆ ಸರ್. ಏನ್ರ ಹೊಡಿತಾರ ಮತ್ತೆ ಜಾಸ್ತಿ?
ಇಲ್ಲ, ಬುದ್ಧಿ ಬುದ್ಧಿನ ಹೇಳ್ತಾರೆ ಸರ್, ಬೈತಾರೆ ದಿವಸ.
ಏನು ಭಯ? ಒಟ್ಟೆ ಭಯ ಇಲ್ಲ, ದಿವಸ ಬೈತಾರೆ.
ಹ್ಞೂ ಹ್ಞೂ ಸರ್, ತಪ್ಪು ಭಾಳ ಮಾಡ್ತೀವಿ, ಬುದ್ಧಿ ಹೇಳ್ತಾರೆ.
ಏನ್ ತಪ್ಪು ಬಾಯ್ ಮಾಡ್ತೀರಿ? ರೈಟ್, ಓಕೆ. ಇದಾಗಿತ್ತು ಮಕ್ಕಳ ಒಂದು ಆ, ಅಮೂಲ್ಯವಾದ ಅನಿಸಿಕೆಗಳು.
ನಮಗೆ ಬಹಳ ಸಂತೋಷ. ಅವರನ್ನ ಅವರು ಈ ಶಾಲೆಯಲ್ಲಿ ಬಹಳಷ್ಟು ಆ, ಒಂದು ಕೆಲಸಗಳನ್ನ, ಮಾರ್ಗದರ್ಶನ, ಉತ್ತಮವಾದಂತ ಮಾರ್ಗದರ್ಶನಗಳನ್ನ ಕೊಡ್ತಾ ಇದ್ದಾರೆ. ಅದೇ ರೀತಿ ಆ, ಅವರು ಮೊದಲಕ್ಕೆ ಸಿ ಆರ್ ಪಿ ಆಗಿ, ಬಿ ಆರ್ ಪಿ ಆಗಿ ಕೆಲಸ ಮಾಡಿ ಬಂದು ಶಾಲೆ ಮಕ್ಕಳು ಯಾವ ರೀತಿ ಇರಬೇಕು ಅಂತೇಳಿ ಪದೇ ಪದೇ ಅವರ ಒಂದು ಮಾರ್ಗದರ್ಶನ, ಅವರ ಒಂದು ಶ್ರಮ ಅವರಿಗೆ ತಕ್ಕಂತ ಒಂದು ಪ್ರತಿಫಲ ಅಂತೇಳಿ ನಾವು ಹೇಳ್ಬೋದು.
ಅನ್ನುವ ಅಕ್ಷರಗಳನ್ನ ಕಲಿಸಿಕೊಡುವಂತಹ ನಮ್ಮ ಬುದ್ಧಿ ಬುದ್ಧಿ ಹೇಳ್ತಕ್ಕಂತಹ ನಮ್ಮ ಗುರುವಿಗೆ ಕರ್ನಾಟಕ ರಾಜ್ಯ ಪ್ರಶಸ್ತಿ ಕೊಡಲು ಕೂಡ ಸಂಪೂರ್ಣ ವಾರ್ತೆಗೆ ತುಂಬಾ ಹೆಮ್ಮೆ ಇದೆ. ಇವತ್ತು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕುರ್ಲಗೇರಿ ಭೇಟಿ ಕೊಟ್ಟು ಇಲ್ಲಿ ಶಶಿಧರ್ ಹನುಮರೆಡ್ಡಿ ದ್ಯಾವನಗೌಡರು ಸರ್ ಅನ್ನ ಆಯ್ಕೆ ಮಾಡಿಕೊಂಡು ಹೋಗಲಾಗುತ್ತಿದೆ. Right, thank you.